ಶುಭಗೋದೋಳಿ ಲಗ್ನದಲ್ಲಿ ಮೈಸೂರು ಅರಮನೆಯಂಗಳಕ್ಕೆ ಗಜಪಡೆ ಎಂಟ್ರಿ ಕೊಟ್ಟಿದೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 9 ಆನೆಗಳಿಗೆ ಸಾಂಪ್ರದಾಯಿಕ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ, ದಸರಾ ಯಶಸ್ವಿಗೆ ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ. ಈ ಬಾರಿಯೂ 21 ದಿನ ದೀಪಾಲಂಕಾರ ಇರುತ್ತದೆ ಅಂತ ಮಾಹಿತಿ ನೀಡಿದರು. 3-4 ವಾರಗಳ ಮುಂಚಿತವಾಗಿಯೇ ಆನ್ಲೈನ್ನಲ್ಲಿ ಟಿಕೆಟ್ ಖರೀದಿಗೆ ಅವಕಾಶ ಮಾಡಲು ಸೂಚಿಸಿದ್ದೇವೆ. ಗಾಂಧಿ ಜಯಂತಿ ದಿನವೇ ಈ ಬಾರಿ ಜಂಬೂ ಸವಾರಿ ನಡೆಯಲಿದೆ. ಹೀಗಾಗಿ ಗಾಂಧೀಜಿ ಸಂದೇಶ ಸಾರುವಂತ ದಸರಾ ಆಗಲಿದೆ ಅಂತ ಹೇಳಿದರು.
2025ನೇ ಇಸ್ವಿಯ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ದಸರಾ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಮಾಡಿದ್ವಿ. ನಾವು ಆನ್ಲೈನಲ್ಲಿ ಟಿಕೆಟನ್ನು ಸೇಲ್ ಮಾಡೋದು ಅಟ್ಲೀಸ್ಟ್ 3-4 ವೀಕ್ ಮೊದಲೇ ಮಾಡೋದು ಅಂತ ಮಾಡಿದ್ದೀವಿ. 3-4 ವೀಕ್ ಮೊದಲೇ. ಆಮೇಲೆ ಡ್ರೋನ್ ಶೋ 30,000, ಸಾರಿ 3,000 ಡ್ರೋನ್ ಶೋವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಆಲ್ ಗೌರ್ಮೆಂಟ್ ಸ್ಟಾಲ್ಸ್, ಎಲ್ಲ ಸರ್ಕಾರ ನಿಗಮಗಳ ಸ್ಟಾಲ್ಗಳು ಎಕ್ಸಿಬಿಷನಲ್ಲಿ ಸಮಯಕ್ಕೆ ಸರಿಯಾಗಿ ಓಪನ್ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮತ್ತು ಚೆಸ್ಕಾಮ್ ಲೈಟಿಂಗ್ನ ಎಲ್ಲ ವರ್ಷಕ್ಕಿಂತ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಅಧಿಕಾರಿಗಳು ಇನ್ವಾಲ್ವ್ ಆಗಿ, ಜನಪ್ರತಿನಿಧಿಗಳು ಇನ್ವಾಲ್ವ್ ಆಗಿ ಒಂದು ಒಳ್ಳೆಯ ಸಂದೇಶವನ್ನು ನಮ್ಮ ಸಾಂಸ್ಕೃತಿಕ, ಶೈಕ್ಷಣಿಕ, ಆಧ್ಯಾತ್ಮಿಕ ಮತ್ತು ರಾಜತಾಂತ್ರಿಕ ಮತ್ತು ಅಭಿವೃದ್ಧಿ ಪ್ರಜಾಸತ್ತಾತ್ಮಕ ವಿಷಯಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡರ್ನ್ ಮೈಸೂರು, ಗಾಂಧಿ ಜಯಂತಿ ಆಗಿದ್ದರಿಂದ ಗಾಂಧಿಯ ವಿಚಾರ ಸಂಗತಿಗಳು ಥೀಮಲ್ಲಿ.